ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂತ, ಎಸ್ಪೆಷಲಿ ಈ ಸಮಯದಲ್ಲಿ ತುಂಬಾನೇ ಮುಖ್ಯವಾಗಿ ಬೇಕಾಗಿರುವಂತ ಒಂದು ಕೇಸ್ ಸ್ಟಡಿಯನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಈ ಕೇಸ್ ಸ್ಟಡಿ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಇಲ್ಲಿ ಕವರ್ ಮಾಡ್ತಿರುವಂತ ಕಂಪನಿ ಏನಿದೆ ಅದು IPO ಮೂಲಕ ಮಾರುಕಟ್ಟೆಗೆ ಇಳಿಲಿಕ್ಕೆ ಸಜ್ಜಾಗಿದೆ. ಹಾಗಾಗಿ ಆ ಕಂಪನಿ ಬಗ್ಗೆ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಇನ್ಫಾರ್ಮೇಶನ್ ತಿಳ್ಕೊಂಡ್ರೆ ನಮಗೂ ಕೂಡ ಅನುಕೂಲ ಆಗ್ಬೋದು. ಸೊ ಆ ನಿಟ್ಟಿನಲ್ಲಿ ಕವರ್ ಮಾಡ್ತಾ ಇದ್ದೀನಿ. ನೋಡೋಣ, ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಕಂಪನಿಯನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಾನು ಅವಾಗಲೇ ಹೇಳಿದೆ ಕೇಸ್ ಸ್ಟಡಿ ಅಂತ. ಈ ಕೇಸ್ ಸ್ಟಡಿ IPO ತರ್ಲಿಕ್ಕೆ ಸಜ್ಜಾಗಿ ನಿಂತಿರುವಂತ ಕಂಪನಿಯ ಬಗ್ಗೆ. ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ವಾರಿ ಎನರ್ಜೀಸ್. ಸುಮಾರು ಜನರಿಗೆ ಈಗಾಗಲೇ ವಿಷಯ ಗೊತ್ತಿದೆ, ವಾರಿ ಎನರ್ಜೀಸ್ IPOಗೆ ಸೆಬಿ ಅಪ್ರೂವಲ್ ಅನ್ನ ಕೊಟ್ಟಿದೆ ಅಂತ. ಅಂದ್ರೆ ಈ ವಾರಿ ಎನರ್ಜೀಸ್ ಏನಿದೆ, ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಅಂತ ಈಗಾಗಲೇ ಒಂದು ಕಂಪನಿ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿದೆ. ಅದರ ಪೇರೆಂಟ್ ಕಂಪನಿ ಈ ವಾರಿ ಎನರ್ಜೀಸ್. ನೋಡಬಹುದು, Waaree tag line "One with the sun", ಅಂದ್ರೆ ಸೋಲಾರ್ ಎನರ್ಜಿನಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ ನಾವು ಈ ಕಂಪನಿ ಬಗ್ಗೆ ಹೆಚ್ಚಿನ ವಿಚಾರವನ್ನ ತಿಳ್ಕೊಳ್ಳೋ ಮೊದಲು ಈ ಸೋಲಾರ್ ಎನರ್ಜಿ ಜನರೇಷನ್ ಅಲ್ಲಿ ಬೇಕಾಗಿರುವಂತ ಇಂಪಾರ್ಟೆಂಟ್ ಪ್ರಾಡಕ್ಟ್ ಗಳ ಬಗ್ಗೆ ತಿಳ್ಕೊಂಡು ಮುಂದುವರಿಯೋಣ. ಯಾಕೆಂದ್ರೆ ಈ ಪ್ರಾಡಕ್ಟ್ ಗಳೇ ತುಂಬಾನೇ ಇಂಪಾರ್ಟೆಂಟ್ ನಮಗೆ. ಈ ಪ್ರಾಡಕ್ಟ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನೀಸ್ ತುಂಬಾ ದೊಡ್ಡ ಮಟ್ಟದಲ್ಲಿ ಗ್ರೋ ಆಗುವಂತ ಎಲ್ಲ ಸಾಧ್ಯತೆಗಳು ಇದೆ ಆಸ್ ಆಫ್ now. ಹಾಗಾಗಿ ಈ ಪ್ರಾಡಕ್ಟ್ ಗಳ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಸೋಲಾರ್ ಎನರ್ಜಿನಲ್ಲಿ ಬಳಸುವಂತ ಪ್ರಾಡಕ್ಟ್ ಗಳ ಮುಖಾಂತರ ಈ ವಿಡಿಯೋನ ಶುರು ಮಾಡೋಣ. ಆ ವಿಚಾರಕ್ಕೆ ಬಂದ್ರೆ ನೋಡಬಹುದು, ಇಲ್ಲಿ ಐದು ಪ್ರಾಡಕ್ಟ್ಸ್ ಇದೆ. ಒಂದು ಪಾಲಿಸಿಲಿಕಾನ್, ಎರಡನೇದು ಇಂಗಟ್, ಮೂರನೇದು ವಾಫರ್, ನಾಲ್ಕನೇದು ಸೆಲ್, ಐದನೇದು ಪನೆಲ್ ಅಥವಾ ಮಾಡ್ಯೂಲ್. ಈ ಐದು ಪ್ರಾಡಕ್ಟ್ ಗಳನ್ನ ಸೇರಿಸಿದ್ರೆ ಮಾತ್ರ ಸೋಲಾರ್ ಎನರ್ಜಿ ಜನರೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಇದರಲ್ಲಿ ಮೆಜಾರಿಟಿ ಪ್ರಾಡಕ್ಟ್ ಗಳಿಗೆ ನಮ್ಮ ದೇಶ ಈಗ ಚೈನಾದ ಮೇಲೆ ಡಿಪೆಂಡ್ ಆಗಿದೆ. ನಮ್ಮ ದೇಶ ಅಷ್ಟೇ ಅಲ್ಲ, ಇಡೀ ವರ್ಲ್ಡ್ ಈ ಪ್ರಾಡಕ್ಟ್ ಗಳಿಗೆ ಚೈನಾದ ಮೇಲೆ ಡಿಪೆಂಡ್ ಆಗಿದೆ. ಯಾಕೆ ಚೈನಾ ಇದರಲ್ಲಿ ಮುಂಚೂಣಿಯಲ್ಲಿದೆ ಅಂತಂದ್ರೆ, ಅವರು ತುಂಬಾ ಅಡ್ವಾನ್ಸ್ಡ್ ಆಗಿ ಈ ಪ್ರಾಡಕ್ಟ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. 2008-10ರಲ್ಲಿ ಈ ಕೆಲಸವನ್ನ ಶುರು ಮಾಡಿದ್ದು. ಯಾಕಂದ್ರೆ ಆ ಸಂದರ್ಭದಲ್ಲಿ ಯಾರು ಸೋಲಾರ್ ಎನರ್ಜಿ ಅಂದ್ರೆ ಮೂಗ್ಮುರಿತಿದ್ದಂತ ಕಾಲ. ಸೊ ಅಂತ ಸಂದರ್ಭದಲ್ಲಿ ಅವರು ಈ ಪ್ರಾಡಕ್ಟ್ ಗಳ ಕಡೆ ಗಮನ ಕೊಟ್ಟರು. ಹಾಗಾಗಿ ಇವತ್ತು ವರ್ಲ್ಡ್ ಮಾರ್ಕೆಟ್ ಅಲ್ಲಿ ಮೆಜಾರಿಟಿ ಶೇರ್ ಅನ್ನ ಈ ಪ್ರಾಡಕ್ಟ್ ಗಳಲ್ಲಿ ಅವರು ಹೊಂದಿದ್ದಾರೆ. ಸೊ ಈಗ ಚೀನಾದ ಪ್ರಾಡಕ್ಟ್ ಗಳಿಗೆ ಟಕ್ಕರ್ ಕೊಡ್ತಿರೋ ಅಂತ ಒಂದು ಕಂಪನಿ ನಮ್ಮ ಇಂಡಿಯನ್ ಕಂಪನಿ ಅಂತಂದ್ರೆ ಅದು ವಾರಿ ಎನರ್ಜೀಸ್, ಎಸ್ಪೆಷಲಿ ಈ ಪ್ರಾಡಕ್ಟ್ ಗಳಲ್ಲಿ. ಜೊತೆಗೆ ಈ ಕಂಪನಿ ಇನ್ನು ಹಲವು ಪ್ಲಾನ್ ಗಳನ್ನ ಇಟ್ಕೊಂಡಿದೆ. ಅದನ್ನು ಕೂಡ ನಾನು ಮುಂದುವರೆದು ತಿಳಿಸ್ತೇನೆ. ಆಗ ನಮ್ಗೆ ಇನ್ನು ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ ಕಂಪನಿಯ ಬಗ್ಗೆ. ಈ ಪ್ರಾಡಕ್ಟ್ ಗಳ ಬಗ್ಗೆ ನಿಮ್ಗೆ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಮುಂದುವರಿಯೋಣ ನಾವು. ನಾನೀಗ ಕಂಪನಿಯ ವೆಬ್ಸೈಟ್ ಗೆ ಬಂದಿದ್ದೀನಿ. ಕಂಪನಿಯ ವೆಬ್ಸೈಟ್ ಗೆ ಬಂದ್ರೆ ಇಲ್ಲಿ ಪ್ರಾಡಕ್ಟ್ಸ್ ಅಂತ ಇದೆ. ಸೊ ಪ್ರಾಡಕ್ಟ್ಸ್ ಅಲ್ಲಿ ಎರಡು ಪ್ರಾಡಕ್ಟ್ ನಮ್ಗೆ ಮೇನ್ ಆಗಿ ಕಾಣ್ತಾ ಇದೆ, PV module, inverter. ಇಲ್ಲಿ ನಮ್ಗೆ ಖಂಡಿತ ಪೂರ್ತಿ ವಿಚಾರ ಗೊತ್ತಾಗೋದಿಲ್ಲ. ಸೊ ನಮ್ಗೆ ಬೇಕಾಗಿರೋ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಳ್ಬೇಕು ಅಂತಂದ್ರೆ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಹೋಗ್ಬೇಕಾಗುತ್ತೆ. ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅಲ್ಲಿ ನಾನಿದೀಗ. ಇಲ್ಲಿ ಕಂಪನಿಯ ಸ್ಟ್ರಾಟಜಿಕ್ ಪ್ರೋಗ್ರೆಸ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ.
ನೀವು ಬೇಕಿದ್ರೆ ಕಂಪನಿಯ ವೆಬ್ಸೈಟ್ಗೆ ಹೋಗಿ ಆನ್ಯುವಲ್ ರಿಪೋರ್ಟ್ ಅನ್ನು ಓಪನ್ ಮಾಡಿದ್ರೆ ನೀವು ಕೂಡ ನೋಡಬಹುದಾಗಿರುವಂತಹ ಮಾಹಿತಿ ಇದೆಲ್ಲನೂ ಕೂಡ. ಇಲ್ಲಿ ಕೆಳಗಡೆ ಬಂದ್ರೆ ಕಂಪನಿಯ ಪ್ರಾಡಕ್ಟ್ ಗಳ ಬಗ್ಗೆ ಹಾಗೂ ಕೆಪಾಸಿಟಿ ಎಕ್ಸ್ಪಾನ್ಷನ್ ಬಗ್ಗೆ ಕೆಲವೊಂದು ಅನೌನ್ಸ್ಮೆಂಟ್ ಇದಾವೆ, ನೋಡಬಹುದು. 21 gigawatt solar PV module capacity ಕಂಪನಿಗೆ ಇದೆ. ಅದರಲ್ಲಿ ನೋಡಬಹುದು, 5.4 gigawatt construction and expected to be commissioned in FY 24-25. ಸ್ವಲ್ಪ ಝೂಮ್ ಮಾಡ್ತೀನಿ, ನೋಡಬಹುದು. 5.4 gigawatt under construction ಇದೆ and remaining 6 gigawatt capacity to be commissioned in FY 26-27, ಅಂದ್ರೆ ನೆಕ್ಸ್ಟ್ ಮುಂದುವರೆದು ಮುಂದಿನ ವರ್ಷ. ಹಾಗೆ proposed capacity of 20.9 gigawatt by FY 26-27. ಇದು ಕಂಪನಿಯ ಫ್ಯೂಚರ್ ಪ್ರಪೋಸ್ಡ್ ಕೆಪಾಸಿಟಿ. ಹಾಗೆ ನಾವೀಗ ತಾನೇ ಕೆಲವೊಂದು ಪಾಯಿಂಟ್ಸ್ ಅನ್ನು ನೋಡ್ಕೊಂಡು ಬಂದ್ವಿ. ನೋಡೋದು, 12 gigawatt is the existing capacity and 7.3 gigawatt of proposed module capacity includes fully integrated 6 gigawatt facility for the manufacture of ingots, wafers, solar cells and solar PV modules, and 1.3 gigawatt of indoor solar facility, 1.6 gigawatt is module capacity. So ಈಗ ನಿಮಗೆ ಕ್ಲಾರಿಟಿ ಸಿಕ್ತು ಅಂದ್ಕೊಳ್ತೀನಿ, ಕಂಪನಿಯ ಪ್ಲಾನ್ ಏನಿದೆ ಅಂತ. 6 gigawatt facility for manufacture of ingots. ನಾವೀಗ ತಾನೇ ನೋಡಿದ್ವಿ ಯಾವ್ಯಾವ ಪ್ರಾಡಕ್ಟ್ ಬೇಕಾಗುತ್ತೆ ಅಂತ, wafers, solar cells and solar PV modules. ಅಂದ್ರೆ ಈ ಕಂಪನಿ ಸೋಲಾರ್ ಪನೆಲ್ಸ್ ಏನ್ ಬರುತ್ತೆ, ಅದರಲ್ಲಿ ಬಳಸುವಂತ ಎಲ್ಲ ಪ್ರಾಡಕ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ. ಇದು ನಮಗೆ ತುಂಬಾ ಇಂಪಾರ್ಟೆಂಟ್. ಕೆಲವೊಂದು ಕಂಪನೀಸ್ ಬರೀ ಪನೆಲ್ ಮ್ಯಾನುಫ್ಯಾಕ್ಚರ್ ಮಾಡ್ತವೆ, ಕೆಲವೊಂದು ಸೋಲಾರ್ ಸೆಲ್ಸ್ ಅನ್ನ ಮಾಡುವಂತವ್ ಇರ್ತವೆ. ಬಟ್ ಇದು ಎಲ್ಲಾನು ಇದೆ, ಇಂಟಿಗ್ರೇಷನ್. ಯಾವ್ದೋ ಒಂದು ಪ್ರಾಡಕ್ಟ್ ಗೆ ಡಿಪೆಂಡ್ ಆಗಿಲ್ಲ. ಯಾಕಂದ್ರೆ ಒಂದು ಪ್ರಾಡಕ್ಟ್ ಗೆ ಡಿಪೆಂಡ್ ಆದ್ರೆ ಆ ಪ್ರಾಡಕ್ಟ್ ಮಾತ್ರ ತಗೊಳ್ತಾರೆ, ಇನ್ನೊಂದು ಪ್ರಾಡಕ್ಟ್ ಇನ್ನೊಂದು ಕಂಪನಿ ಹತ್ರ ಹೋಗ್ತಾರೆ ಅಥವಾ ಚೈನಾದ ಕಡೆನೇ ಹೋಗ್ಬೋದು. ಬಟ್ ಎಲ್ಲಾನು ಒಂದೇ ಕಡೆ ಸಿಕ್ಕಾಗ ಅದು ನಮ್ಗೆ ಬೆನಿಫಿಷಿಯಲ್ ಕೂಡ ಆಗುತ್ತೆ. ಜೊತೆಗೆ ಇಲ್ಲಿ ಅಡ್ವಾಂಟೇಜ್ ಏನಾಗುತ್ತೆ ಅಂತಂದ್ರೆ, ಇನ್ ಕೇಸ್ ಇವರು ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡಿ ಭಾರತಕ್ಕೆ ಬೇಕಾಗಿರುವಂತಹ ಈ ಪ್ರಾಡಕ್ಟ್ ಗಳನ್ನ ಒದಗಿಸಕ್ಕೆ ಶುರು ಮಾಡಿದ್ರೆ, ಆಬ್ವಿಯಸ್ಲಿ ನಮ್ಮ ಸರ್ಕಾರ ಏನ್ ಮಾಡುತ್ತೆ? ಇಂಪೋರ್ಟ್ ಮೇಲೆ ರೆಸ್ಟ್ರಿಕ್ಷನ್ಸ್ ಇರುತ್ತೆ ಅಥವಾ ಇಂಪೋರ್ಟ್ ಡ್ಯೂಟಿನ ಜಾಸ್ತಿ ಮಾಡಬಹುದು. ಈಗ ಎಲ್ಲಾನು ಕೂಡ ರೆಡ್ಯೂಸ್ ಮಾಡಿದ್ದಾರೆ, ಎಸ್ಪೆಷಲಿ ಸೋಲಾರ್ ಪವರ್ ಎಕ್ವಿಪ್ಮೆಂಟ್ಸ್ ಗೆ ಬಂದ್ರೆ. ಸೊ ಅಂತಹ ಸಂದರ್ಭದಲ್ಲಿ ಸರ್ಕಾರದಿಂದ ಕೂಡ ಕಂಪನಿಗೆ ಸಪೋರ್ಟ್ ಸಿಗುತ್ತೆ. ಜೊತೆಗೆ ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಚೀನಾದ ಪ್ರಾಡಕ್ಟ್ಸ್ ಏನಿದೆ ಅದಕ್ಕಿಂತ ಒಳ್ಳೆ ಕ್ವಾಲಿಟಿಯಲ್ಲಿ, ಅದಕ್ಕಿಂತ ಕಡಿಮೆ ಕಾಸ್ಟ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕೆಪಾಸಿಟಿಯನ್ನ ಹೊಂದಿದೆ ಅಂತ ಈ ಕಂಪನಿ ಬಗ್ಗೆ ಮಾತುಗಳು ಕೇಳಿ ಬರ್ತಿದಾವೆ. ಅದು ಕೂಡ ಬಿಗ್ ಅಡ್ವಾಂಟೇಜ್ ಅನ್ನ ತಂದು ಕೊಡುತ್ತೆ ಈ ಕಂಪನಿಗೆ. ಸೋಲಾರ್ ಪ್ರಾಡಕ್ಟ್ಸ್ ಅನ್ನ ಎಲ್ಲಾ ಮ್ಯಾನುಫ್ಯಾಕ್ಚರ್ ಮಾಡಿ ಚೈನಾಗಿಂತ ಕಡಿಮೆ ಕಾಸ್ಟ್ ಅಥವಾ ಸೇಮ್ ಕಾಸ್ಟ್ ಕೊಟ್ಟರು ಕೂಡ ಅದು ಬಿಗ್ ಅಡ್ವಾಂಟೇಜ್ ಆಗುತ್ತೆ ಕಂಪನಿ. ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಮ್ಯಾಟರ್ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಈ ಐದು ಪ್ರಾಡಕ್ಟ್ಸ್ ರೇಂಜ್ ಅಲ್ಲಿ ಇರುವಂತದ್ದು. ಐದು ಅಂತ ಹೇಳೋದಕ್ಕಿಂತ ಆರು, ಪಾಲಿಸಿಲಿಕಾನ್ ಒಂದಲ್ಲಿ ಮೆನ್ಷನ್ ಮಾಡಿರ್ಲಿಲ್ಲ, ಇನ್ನ ನಾಲ್ಕು ಪ್ರಾಡಕ್ಟ್ಸ್ ಮೆನ್ಷನ್ ಆಗಿದೆ. ಹಾಗೆ solar PV manufacturing capacity by country and region ನೋಡಬಹುದು, 2010ರಲ್ಲಿ ಯಾವ ಪ್ರಮಾಣದಲ್ಲಿ ಇತ್ತು ಅಂತ. ನಾನು ಅವಾಗ್ಲೇ ಹೇಳಿದೆ, ಇವರು ತುಂಬಾನೇ ಬೇಗ ಶುರು ಮಾಡಿದ್ರು, ಅಂದ್ರೆ ಚೈನಾ ಅಂತ. ಸೊ ನೀವು ಇಲ್ಲಿ ನೋಡಬಹುದು, ಚೈನಾ ಈ ಪಾರ್ಟ್ ವಾಫರ್ಸ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಎಲ್ಲಿದ್ರು ಅಂತ 2010ರ ಡೇಟಾ ಇದು.
ಪಾಲಿಸಿಲಿಕಾನ್, ಸೆಲ್ಸ್, ಮಾಡ್ಯೂಲ್ಸ್ ಎಲ್ಲ ಕಡೆ ಕೂಡ. ಆದ್ರೆ ಡಿಮಾಂಡ್ ನೋಡ್ಬೋದು, ಅವಾಗ ಅಷ್ಟೇನು ದೊಡ್ಡ ಪ್ರಮಾಣದಲ್ಲಿ ಇರ್ಲೇ ಇಲ್ಲ. ಅಂತ ಸಮಯದಲ್ಲಿ ಇವರು ಎಲ್ಲ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರು. ಹಾಗೆ ಈಗ 2021ರ ಡೇಟಾ ನೀವು ಇಲ್ಲಿ ನೋಡಬಹುದು, ಪಾಲಿಸಿಲಿಕಾನ್ ಚೀನಾ ಎಷ್ಟರ ಮಟ್ಟಿಗಿದೆ ಅಂತ ಮ್ಯಾನುಫ್ಯಾಕ್ಚರ್ ಮಾಡೋ ನಿಟ್ಟಿನಲ್ಲಿ. ನಂತರ wafers, cells, modules. So demand ಕೂಡ ಇಂಪ್ರೂವ್ ಆಗಿದೆ, ಚೈನಾದಲ್ಲೂ ಕೂಡ ಇಂಪ್ರೂವ್ ಆಗಿದೆ, ಬೇರೆ ಕಡೆ ಕೂಡ ಇಂಪ್ರೂವ್ ಆಗಿದೆ. ನಮ್ಮ ಇಂಡಿಯಾದಲ್ಲಿ ಇರಲೇ ಇಲ್ಲ ನೋಡಬಹುದು ಡಿಮಾಂಡ್ 2010ರಲ್ಲಿ. ಬಟ್ ಈಗ ನೋಡಬಹುದು, ಇದು ನಮ್ಮ ಇಂಡಿಯಾ ಇಲ್ಲಿದೆ ನೋಡಬಹುದು, ಕಲರ್ ಲೈಟ್ ಯೆಲ್ಲೋ. ಹಾಗೆ ಆಗ ನಮ್ಮ ಇಂಡಿಯಾದಲ್ಲಿ ಮಾಡ್ಯೂಲ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇತ್ತು ಸ್ವಲ್ಪ ಮಟ್ಟಿಗೆ, ಹಾಗೆ ಸೆಲ್ ಮ್ಯಾನುಫ್ಯಾಕ್ಚರಿಂಗ್ ಇತ್ತು ಅಷ್ಟೇ, ಇನ್ಯಾವುದು ಇರಲೇ ಇಲ್ಲ. ಇಲ್ಲಿದೆ ನೋಡಬಹುದು. ಸೊ ಈಗ ಸ್ವಲ್ಪ ಮಟ್ಟಿಗೆ ಡಿಮಾಂಡ್ ಕೂಡ ಜಾಸ್ತಿ ಆಗ್ತಾ ಇದೆ, ಮಾಡ್ಯೂಲ್ಸ್ ಮ್ಯಾನುಫ್ಯಾಕ್ಚರಿಂಗ್, ಸೆಲ್ಸ್ ಇದೆ, ವಾಫರ್ಸ್ ಅಂಡ್ ಪಾಲಿಸಿಲಿಕಾನ್ ಬರಬೇಕಾಗಿದೆ. ಹಾಗೆ ನೀವು ಇಲ್ಲಿ ನೋಡಬಹುದು, how India is cracking a way out of this competitive cut throat market dominance by China. So manufacturing PV modules in India is not a new industry. Waaree Energies is India's largest PV module manufacturing company and is been operational since 2007. One of the largest PV module manufacturing company. ಹಾಗೆ ಸರ್ಕಾರ ಕೂಡ ಈಗಾಗಲೇ ಹಲವು ಸ್ಟೆಪ್ ಗಳನ್ನ ತಗೊಂಡಿದೆ. ಫೇಸ್ 1 ಅಲ್ಲಿ ನೋಡಬಹುದು, 15% import duty on PV module, ಹಾಗೆ ಇನ್ಕ್ರೀಸ್ ಮಾಡಿದ್ದಾರೆ, 40% ಮಾಡಿದ್ದಾರೆ ಈಗಾಗಲೇ. ಹಾಗೆ 20% on PV cell imports, inverters ಗೆ ನೋಡಬಹುದು 5% ಇಂದ 20% ಜಾಸ್ತಿ ಮಾಡಿದ್ದಾರೆ ಇಂಪೋರ್ಟ್ ಡ್ಯೂಟಿನ. ಹಾಗೆ government has also mandated that the PV roof top plants have to use domestic PV modules in order to claim subsidies or tax rebate. Subsidies ಬೇಕು ಅಂತಂದ್ರೆ ಸೋಲಾರ್ ಮಾಡ್ಯೂಲ್ಸ್ ಅನ್ನ ಎಸ್ಪೆಷಲಿ ಡೊಮೆಸ್ಟಿಕ್ ಲೆವೆಲ್ ಮ್ಯಾನುಫ್ಯಾಕ್ಚರರ್ಸ್ ನ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಡಕ್ಟ್ಸ್ ಅನ್ನ ಬಳಸಬೇಕು ಅಂತ ಇದೆ. ಹಾಗೆ ಫೇಸ್ 2 ನಲ್ಲಿ ಎಸ್ಪೆಷಲಿ ಕಂಪನಿ ಯಾವ್ದಾದ್ರು ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಸೆಟಪ್ಸ್ ಅನ್ನ ಮಾಡಬೇಕು ಅಂತಂದ್ರೆ ಇಲ್ಲಿ ಹಲವು ಚಾಲೆಂಜಸ್ ಕೂಡ ಎದುರಾಗ್ತಾ ಇದೆ. ಮೆಷಿನರಿ, ಲ್ಯಾಂಡ್, ಲೇಬರ್, ಕನ್ಸ್ಟ್ರಕ್ಷನ್, ಈ ನಿಟ್ಟಿನಲ್ಲೂ ಕೂಡ ಸರ್ಕಾರ ಕೆಲಸ ಮಾಡಬೇಕಾಗುತ್ತೆ ಇನ್ ಕೇಸ್ ಇಲ್ಲಿ ಡೆವಲಪ್ಮೆಂಟ್ಸ್ ಆಗಬೇಕು ಅಂತಂದ್ರೆ. ಹಾಗೆ ನಾವು ಈಗಾಗಲೇ ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಬಗ್ಗೆ ನೋಡಿದ್ವಿ. ಹಾಗೆ ಫ್ಯೂಚರ್ ಪ್ಲಾನ್ಸ್ ಕೂಡ ಇಟ್ಕೊಂಡಿದೆ. Green hydrogen plant, reaffirming its commitment to renewable energy solution. Green hydrogen plant ಕೂಡ ಇಟ್ಕೊಂಡಿದೆ ಫ್ಯೂಚರ್ ಪ್ಲಾನ್ ಅಲ್ಲಿ. ಹಾಗೆ ಈಗಾಗಲೇ ಇನ್ವರ್ಟರ್ಸ್ ಇದೆ ಕಂಪನಿಯಲ್ಲಿ, ಹಾಗೆ ಏನು ಪೋಲ್ಸ್ ಬರುತ್ತೆ ಈ ಸೆಗ್ಮೆಂಟ್ ಅಲ್ಲೂ ಕೆಲಸ ಮಾಡುತ್ತೆ ನೋಡಬಹುದು. PV module, inverter, solar products, solar street light, home lighting system, power packs, mobile chargers, water pumps ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಫ್ಯೂಚರ್ ಪ್ರಾಡಕ್ಟ್ಸ್ ನೋಡಬಹುದು, ಗ್ರೀನ್ ಹೈಡ್ರೋಜನ್ ಮ್ಯಾನುಫ್ಯಾಕ್ಚರಿಂಗ್ ಹಾಗೆ ಎಲೆಕ್ಟ್ರೋಲೈಸರ್ ಮ್ಯಾನುಫ್ಯಾಕ್ಚರಿಂಗ್. ಸೊ ಈ ಎರಡು ಫ್ಯೂಚರ್ ಅಲ್ಲಿ ಕಂಪನಿ ಟಾರ್ಗೆಟ್ ಅನ್ನು ಇಟ್ಕೊಂಡಿದೆ. ಸೊ ಈ ಕಂಪನಿಗೆ ಅಡ್ವಾಂಟೇಜ್ ಆಗ್ತಿರೋದೇ ಈ ವಿಚಾರಗಳು. ಅಂದ್ರೆ ಡೈವರ್ಸಿಫೈಡ್ ಮಾಡಿದೆ ಕಂಪನಿ ತನ್ನ ಪ್ರಾಡಕ್ಟ್ಸ್ ರೇಂಜ್ ಅನ್ನ, ಜೊತೆಗೆ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡ್ತಾ ಇದೆ. ನಂತರ ವರ್ಟಿಕಲ್ ಇಂಟಿಗ್ರೇಷನ್ ಅಂದ್ರೆ ಏನು, ಇಂಗಟ್ಸ್ ಆಗ್ಬೋದು, ವಾಫರ್ಸ್ ಆಗ್ಬೋದು, ಸೆಲ್ಸ್ ಆಗ್ಬೋದು, ಇವೆಲ್ಲವನ್ನು ಕೂಡ ಕಂಪನಿ ಸ್ವತಃ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಎಲ್ಲ ಸರ್ವಿಸಸ್ ಒಂದೇ ಕಡೆ ಸಿಗುತ್ತೆ. ಅದೊಂದು ಅಡ್ವಾಂಟೇಜ್ ಈ ಕಂಪನಿ ಗ್ರೋ ಆಗ್ಲಿಕ್ಕೆ. ಪ್ಲಸ್ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತಿದೆ, ಚೀನಾ ಪ್ಲಸ್ ಒನ್ ಪಾಲಿಸಿ ಕೂಡ ಇಲ್ಲಿ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡ್ತಾ ಇದೆ. ಆಲ್ಮೋಸ್ಟ್ ಬೇರೆ ದೇಶಗಳು ಕೂಡ ಅದನ್ನೇ ನೋಡ್ತಿದ್ದಾವೆ, ಚೀನಾ ಬಿಟ್ಟು ಬೇರೆ ಎಲ್ಲಿ ಪ್ರಾಡಕ್ಟ್ ಸಿಗುತ್ತೆ ಅನ್ನೋದನ್ನ. ಆ ನಿಟ್ಟಿನಲ್ಲೂ ಕೂಡ ಕಂಪನಿ ಕೆಲಸ ಮಾಡ್ತಾ ಇದೆ. ಹಾಗೆ ಇತ್ತೀಚಿನ ಅಕ್ವಿಸೇಷನ್ಸ್ ಕೂಡ ನೋಡಬಹುದು. ಇಂಡೋ ಸೋಲಾರ್ ಲಿಮಿಟೆಡ್ ಅನ್ನ ಅಕ್ವೈರ್ ಮಾಡ್ಕೊಂಡಿದೆ 2022-23ರಲ್ಲಿ 96.15% ಸ್ಟೇಕ್ ಅನ್ನ ಕಂಪನಿ ತಗೊಂಡಿದೆ. ನಂತರ ಡಿಜಿಟಲ್ ಎಡ್ಜ್ ಆನ್ಲೈನ್ ಸ್ಟೋರ್ ಇದೆ. ವಾರಿ ಎಕ್ಸ್ಪರ್ಟ್ಸ್ ಇದೆ, ಅಂದ್ರೆ ಇನ್ಸ್ಟಾಲೇಷನ್ ಆಗ್ಬೋದು, ಕಮಿಷನಿಂಗ್ ಆಗ್ಬೋದು, ರಿಯಲ್ ಟೈಮ್ ಟ್ರಬಲ್ ಶೂಟಿಂಗ್ ಆಗ್ಬೋದು, ಹಾಗೆ ಎಲೆಕ್ಟ್ರಿಷಿಯನ್ಸ್ ಆಗ್ಬೋದು, ಎಲ್ಲ ಸಪೋರ್ಟ್ ಸರ್ವಿಸಸ್ ಅನ್ನು ಕೂಡ ಕಂಪನಿ ಪ್ರೊವೈಡ್ ಮಾಡ್ತಿದೆ. ಹಾಗೆ Waaree Prime. Waaree Energies rewards partners for exceptional contribution. ಕಂಪನಿಯ ಪಾರ್ಟ್ನರ್ಸ್ಗೆ ರಿವಾರ್ಡ್ ಅನ್ನು ಕೂಡ ಕೊಡುವಂತ ಸಿಸ್ಟಮ್ ಅನ್ನ ಕಂಪನಿ ಇಟ್ಕೊಂಡಿದೆ. ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ನೋಡಬಹುದು. Hitesh Chimanlal Doshi, Chairman and Managing Director, Waaree Energies. ಅವರ ಎಕ್ಸ್ಪೀರಿಯನ್ಸ್ ಹಾಗೂ ಅವರ ಬಗ್ಗೆ ಒಂದಷ್ಟು ಮಾಹಿತಿ ಇದೆ, ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. ಹಾಗೆ ನೋಡಬಹುದು, with robust market presence, market presence ಚೆನ್ನಾಗಿದೆ, ಜೊತೆಗೆ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ಸ್ ಚೆನ್ನಾಗಿ ಇಟ್ಕೊಂಡಿದೆ. ನೋಡಬಹುದು, company boasts over 300 franchises and operates more than 1400 retail sales points India. Its reach extends across 20 countries, including regions North America, Europe, Middle East, Asia, Africa and Australia. 20 ಕಂಟ್ರೀಸ್ಗೆ services ಅನ್ನ ಕಂಪನಿ ಪ್ರೊವೈಡ್ ಮಾಡ್ತಾ ಇದೆ. ಈಗಾಗಲೇ ತನ್ನ ಎಕ್ಸ್ಪೋರ್ಟ್ ಅನ್ನು ಕೂಡ ಮಾಡ್ತಿದೆ. ಸೊ ಹಾಗೆ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನು ಕೂಡ ನೋಡಬಹುದು ಒಂದ್ಸಲ. ಟೋಟಲ್ ಇನ್ಕಮ್ ಬಂದು 2021ರಲ್ಲಿ 1983 ಕೋಟಿ, ನಂತರ 2945 ಕೋಟಿ, 2023ರಲ್ಲಿ ನೋಡಬಹುದು 6860 ಕೋಟಿ. ಸೊ ಭರ್ಜರಿ ಇಂಪ್ರೂವ್ ಆಗ್ತಾ ಇದೆ ಕಂಪನಿಯ ಇನ್ಕಮ್. ನಂತರ ಪ್ಯಾಟ್ ನೋಡಬಹುದು, ಬರೀ 45 ಕೋಟಿಯಿಂದ 79 ಕೋಟಿ, ಈಗ 500 ಕೋಟಿ ತಲುಪಿದೆ ಕಂಪನಿಯ PAT, profit after tax. EPS ನೋಡಬಹುದು, 2 ಇಂದ 21 ತಲುಪಿದೆ, ಆಲ್ಮೋಸ್ಟ್ 22 ಅಂತಾನೆ ಹೇಳ್ಬೋದು. ಕಂಪನಿಯ ಬಿಸ್ನೆಸ್ ಖಂಡಿತ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ, ಅದನ್ನ ಕ್ಲಿಯರ್ ಆಗಿ ನಾವಿಲ್ಲಿ ನೋಡಬಹುದು. ಹಾಗೆ ರೆವೆನ್ಯೂ ಮಿಕ್ಸ್ ಅನ್ನು ಕೂಡ ನೀವಿಲ್ಲಿ ನೋಡಬಹುದು. ಇಂಡಿಯಾದಿಂದ 2022ರಲ್ಲಿ 2171 ಬಂದ್ರೆ 2023ರಲ್ಲಿ 1979, ಅಂದ್ರೆ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡೌನ್ ಆಗಿದೆ. ಬಟ್ ಔಟ್ ಸೈಡ್ ಇಂಡಿಯಾ ನೋಡಬಹುದು, 658ರಿಂದ 4616ಕ್ಕೆ ಹೋಗಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ ಅಂತ ಹೇಳ್ಬೋದು, ಎಸ್ಪೆಷಲಿ ಔಟ್ ಸೈಡ್ ಇಂಡಿಯಾದಲ್ಲಿ. ಹಾಗೆ ಟೋಟಲ್ 2829ರಿಂದ 6595ಕ್ಕೆ ಜಂಪ್ ಆಗಿದೆ ಕಂಪನಿಯ ರೆವಿನ್ಯೂ. ಸೊ ಹಾಗೆ ನೋಡಬಹುದು, leading player in renewable energy, India's largest installed capacity, aggressive capacity expansion. ನಾವು ಈಗ ತಾನೇ ನೋಡಿದ್ವಿ ಪ್ಲಾನ್ಗಳನ್ನ. ಹಾಗೆ IPO plan ಅಂತೂ ಈಗಾಗಲೇ ಇದ್ದೇ ಇದೆ, ಸೆಬಿಯಿಂದ ಅಪ್ರೂವಲ್ ಕೂಡ ಸಿಕ್ಕಿದೆ. ಫೈನಾನ್ಷಿಯಲ್ಸ್ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ತುಂಬಾ ಚೆನ್ನಾಗಿದೆ. 5 ಇಂಪಾರ್ಟೆಂಟ್ ಪ್ರಾಡಕ್ಟ್ಸ್ ಅಲ್ಲಿ 4 ಇಂಪಾರ್ಟೆಂಟ್ ಪ್ರಾಡಕ್ಟ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕೆಪಬಿಲಿಟಿ ಇದೆ. ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅನ್ನ ಮಾಡ್ಕೊಂಡಿದೆ ಕಂಪನಿ. ಕಮಿಟ್ಮೆಂಟ್ ಟು ಸಸ್ಟೈನಬಿಲಿಟಿ ಅಂದ್ರೆ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ಸಸ್ಟೈನಬಿಲಿಟಿ ಕಮಿಟ್ಮೆಂಟ್ ಅನ್ನು ಕೂಡ ಇಟ್ಕೊಂಡಿದೆ. ಇವೆಲ್ಲನೂ ಕೂಡ ಕಂಪನಿಗೆ ಬಿಗ್ ಪಾಸಿಟಿವ್ಸ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಾವು ಚಾಲೆಂಜಸ್ಗೆ ಬಂದ್ರೆ ಈ ಕಂಪನಿಗೆ ಯಾವುದೇ ರೀತಿಯ ಚಾಲೆಂಜಸ್ ಇಲ್ವಾ? ಖಂಡಿತ ಪ್ರತಿ ಕಂಪನಿಗೂ ಕೂಡ ಚಾಲೆಂಜಸ್ ಇದ್ದೇ ಇರುತ್ತೆ, ಇಲ್ಲದೆ ಇರುವಂತ ಚಾನ್ಸೇ ಇರೋದಿಲ್ಲ ಯಾವುದೇ ಕಂಪನಿ ಆದ್ರೂ ಕೂಡ. ಇಲ್ಲೂ ಕೂಡ ಹಲವು ಚಾಲೆಂಜಸ್ ಇದ್ದೇ ಇದೆ. ಯಾಕಂದ್ರೆ ಹೋಗ್ತಾ ಹೋಗ್ತಾ ಸೋಲಾರ್ ಮಾಡ್ಯೂಲ್ಸ್ ನ ಪ್ರೈಸ್ ಕಡಿಮೆ ಆಗುತ್ತೆ. ಯಾಕಂದ್ರೆ ಬಿಗಿನಿಂಗ್ ಆಗಿರೋದ್ರಿಂದ ದೊಡ್ಡ ಮಟ್ಟದಲ್ಲಿ ಇರುತ್ತೆ, ಹೋಗ್ತಾ ಹೋಗ್ತಾ ಕಡಿಮೆ ಆಗುತ್ತೆ. ಅದು ಸ್ವಲ್ಪ ಕಂಪನಿಯ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು, ಕಂಪನಿಯ ಪ್ರಾಫಿಟಬಿಲಿಟಿ ಮೇಲೆ. ಹಾಗೆ ಚೀನಾ ನಿಮ್ಗೆ ಗೊತ್ತಿದೆ ಯಾವ ರೀತಿ ಅವರು ಬಿಸ್ನೆಸ್ ಅನ್ನ ಮಾಡ್ತಾರೆ ಅಂತ. ಸೊ ಯೂಶಲಿ ಅವ್ರು ಏನ್ ಮಾಡ್ತಾರೆ, ಪ್ರೈಸ್ ಕಡಿಮೆ ಮಾಡಿ ಡಂಪ್ ಮಾಡಕ್ ಶುರು ಮಾಡ್ತಾರೆ ಮಾರ್ಕೆಟ್ಗಳಿಗೆ. ಸೊ ಅವಾಗ ಏನಾಗುತ್ತೆ, ಲೋಕಲ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನೀಸ್ ಉಳ್ಕೊಳ್ಳೋದು ಕಷ್ಟ ಆಗುತ್ತೆ. ಅಂತ ಸಂದರ್ಭದಲ್ಲಿ ಇವುಗಳ ಎಕ್ಸಿಸ್ಟೆನ್ಸ್ ಮೇಲೆ ಎಫೆಕ್ಟ್ ಆಗ್ಬಿಡುತ್ತೆ. ಯೂಶಲಿ ಚೀನಾ ಮಾಡೋದೇ ಈ ಕೆಲಸ. ಸೊ ಆನಂತರ ಲೋಕಲ್ ಮ್ಯಾನುಫ್ಯಾಕ್ಚರರ್ಸ್ ನಿಲ್ಲಾದ್ರ ಪ್ರೈಸ್ ಜಾಸ್ತಿ ಮಾಡ್ತಾರೆ ಅವರು. ಸೊ ಆ ರೀತಿ ಮಾಡ್ತಾರೆ. ಹಾಗಾಗಿ ಸರ್ಕಾರದ ಸಪೋರ್ಟ್ ಕಂಪನಿಗೆ ಬೇಕಾಗುತ್ತೆ. ಚೈನೀಸ್ ಪ್ರಾಡಕ್ಟ್ ಬರುತ್ತೆ ಅಂದ್ರೆ ಅದಕ್ಕೆ ಇಂಪೋರ್ಟ್ ಡ್ಯೂಟಿ ಜಾಸ್ತಿ ಮಾಡೋ ಮೂಲಕ ಸಪೋರ್ಟ್ ಅನ್ನ ಮಾಡಬೇಕಾಗುತ್ತೆ. ಈ ಸೆಕ್ಟರ್ ಬೆಳಿಬೇಕು ಅಂತಂದ್ರೆ, ನಮ್ಮ ಡೊಮೆಸ್ಟಿಕ್ ಇಂಡಸ್ಟ್ರೀಸ್ ಬೆಳಿಬೇಕು ಅಂತಂದ್ರೆ, ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಂತರ ಸೊ ಇವರು ಕೂಡ ರಾ ಮೆಟೀರಿಯಲ್ ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ ಚೈನಾ ಮೇಲೆ ಡಿಪೆಂಡ್ ಆಗಿದ್ದಾರೆ. ಅದು ಕೂಡ ಒಂದು ಥ್ರೆಟ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇನ್ ಕೇಸ್ ಅವರು ರಾ ಮೆಟೀರಿಯಲ್ ಕೊಡದೇ ಇದ್ರೆ ಅಥವಾ ಕೊಟ್ಟರು ಪ್ರೈಸ್ ಅನ್ನ ಡಬಲ್ ಮಾಡಿದ್ರೆ, ಅಂತ ಸಂದರ್ಭದಲ್ಲಿ ಕಂಪನಿಯ ಪ್ರಾಫಿಟಬಿಲಿಟಿ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಇವೆಲ್ಲವನ್ನು ಕೂಡ ನಾವು ನೋಡ್ಬೇಕಾಗುತ್ತೆ. ಚಾಲೆಂಜಸ್ ಇದ್ದೇ ಇದೆ, ಪ್ರತಿ ಕಂಪನಿಗೂ ಕೂಡ ಚಾಲೆಂಜಸ್ ಇದ್ದೇ ಇರುತ್ತೆ. ಹಾಗಾಗಿ ಅವುಗಳನ್ನ ಸಕ್ಸಸ್ಫುಲ್ ಆಗಿ ಯಾರು ಮ್ಯಾನೇಜ್ ಮಾಡ್ತಾರೋ ಅವರು ಸಕ್ಸಸ್ ಆಗ್ತಾರೆ. ಸೊ ಕಂಪನಿಯಲ್ಲಿ ಖಂಡಿತ ಪಾಸಿಟಿವ್ಸ್ ಇದೆ. ನಾವು ಇಲ್ಲಿವರೆಗೂ ನೋಡಿದ್ವಿ, ಸಾಕಷ್ಟು ಪಾಸಿಟಿವ್ಸ್ ಇದೆ. ಹಾಗೆ ಚಾಲೆಂಜಸ್ ಅನ್ನು ಕೂಡ ನಾನು ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಸೊ ಇಂಟ್ರೆಸ್ಟ್ ಇರೋರು ಒಂದ್ಸಲ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನ ಒಂದ್ಸಲ ಓದ್ಕೊಳ್ಬಹುದು. ಕಂಪನಿಯ ವೆಬ್ಸೈಟ್ ಹೋದ್ರೆ ಆನ್ಯುವಲ್ ರಿಪೋರ್ಟ್ ಸಿಗುತ್ತೆ. ಜಸ್ಟ್ ನೀವೇನು ಮಾಡ್ಬೇಕಾಗಿಲ್ಲ, ವಾರಿ ಎನರ್ಜೀಸ್ ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಫಸ್ಟ್ ಸೈಟೇ ಬರುತ್ತೆ. ಸೊ ಜಸ್ಟ್ ಇದನ್ನ ಕ್ಲಿಕ್ ಮಾಡಿದ್ರೆ ಕಂಪನಿಯ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ವೆಬ್ಸೈಟ್ ಓಪನ್ ಆದ್ರೆ ಇಲ್ಲಿದೆ ನೋಡ್ಬೋದು, ಇನ್ವೆಸ್ಟರ್ ರಿಲೇಷನ್ ಅಂತ. ಇನ್ವೆಸ್ಟರ್ ರಿಲೇಷನ್ ಕ್ಲಿಕ್ ಮಾಡಿದ್ರೆ ಸೊ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಆನ್ಯುವಲ್ ರಿಪೋರ್ಟ್ ಇದೆ. ಸೊ ಆನ್ಯುವಲ್ ರಿಪೋರ್ಟ್ ಕ್ಲಿಕ್ ಮಾಡಿದ್ರೆ ಓಪನ್ ಆಯ್ತು ನೋಡ್ಬೋದು. ಇಲ್ಲಿ ಆನ್ಯುವಲ್ ರಿಪೋರ್ಟ್ 2023 ಓಪನ್ ಮಾಡಿ ಒಂದ್ಸಲ ನೋಡ್ಕೊಳ್ಬಹುದು. ನೋಡೋಣ, ಇನ್ನು ಕಂಪನಿ ಪ್ರೈಸ್ ಬ್ಯಾಂಡ್ ಹಾಗೂ ಡೇಟ್ಸ್ ಅನ್ನ ಅನೌನ್ಸ್ ಮಾಡಿದಾಗ IPO ಬಗ್ಗೆ ಕವರ್ ಮಾಡುವಂತ ಪ್ರಯತ್ನ ಮಾಡೋಣ. ಕಂಪನಿ ಬಗ್ಗೆ ಒಂದಷ್ಟು ವಿಚಾರ ಗೊತ್ತಾಗಿದೆ ಅಂದ್ಕೊಳ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಏನನ್ನಿಸ್ತು ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.